ನಮಸ್ಕಾರ ವೀಕ್ಷಕರೇ, ಎಲ್ಲಿಗೆ ಬಂತು ಜಾತಿ ನಿಂದನೆ ದೂರು, ದಂಧೆ ಆಯಿತು ಎಸ್ ಸಿ ಜನರ ಕೇಸು. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ Yaragatti ತಾಲೂಕಿನ ಸೊಪ್ಪಡ್ಲ ಎಂಬ ಗ್ರಾಮ ಪಂಚಾಯತ್ ಸದಸ್ಯರಾದ ಕಿರಣ್ ಜಗದೀಶ್ ಹುಣಸಾಳೆ, ವಯಸ್ಸು ಮೂವತ್ತೊಂದು ಎಂಬುವವರು ಹಿಂದೂ ಲಿಂಗವಂತ ಅಂದರೆ ಲಿಂಗಾಯತ ಜಾತಿಗೆ ಸೇರಿದವರು. ಇವರು ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡಿ ಗ್ರಾಮದ ಬಹುತೇಕ ದಲಿತ ಸಮುದಾಯದ ಜನರ ಜೊತೆ ತುಂಬ ಅನ್ಯೋನ್ಯವಾಗಿ ಸಂಬಂಧ ಇಟ್ಟುಕೊಂಡಿದ್ದಾರೆ. ಆದರೆ ಇದೇ ಸೊಪ್ಪಡ್ಲ ಗ್ರಾಮದ ದಲಿತ ಸಮುದಾಯಕ್ಕೆ ಸೇರಿದ ಪ್ರವೀಣ್ ನಾರಾಯಣ್ ತಳವಾರ್, ಸಂಜು ನಾರಾಯಣ್ ತಳವಾರ್, ಬಸವರಾಜ್ ಗಸ್ತೆ, ನಾರಾಯಣ್ ತಳವಾರ್ ಎಂಬುವರು ಲಿಂಗವಂತ ಸಮುದಾಯಕ್ಕೆ ಸೇರಿದ ಕಿರಣ್ ಹುಣಸಾಳೆ ಎಂಬ ಗ್ರಾಮ ಪಂಚಾಯತ್ ಸದಸ್ಯರನ್ನೇ ಟಾರ್ಗೆಟ್ ಮಾಡಿ ಪದೇ ಪದೇ ಹಣ ವಸೂಲಿ ಮಾಡುತ್ತಿದ್ದಾರೆ. ಆದರೆ ಈಗ ಅವರಿಂದ ಮತ್ತೆ ಹಣ ವಸೂಲಿ ಮಾಡಲೇಬೇಕು ಎಂದು ಪಟ್ಟು ಹಿಡಿದು ಯರಗಟ್ಟಿಯ ಗೋಕಾಕ್ ರಸ್ತೆಯ ರತ್ನ ಸಂಗಮ ಹೋಟೆಲ್ ಹತ್ತಿರ ಕಿರಣ್ ಎಂಬಾತನನ್ನು ಕಿಡ್ನಾಪ್ ಮಾಡಿ ಹಣ ಬೇಡಿಕೆ ಇಟ್ಟಿದ್ದಾರೆ. ಕಿರಣ್ ಎಂಬಾತನನ್ನು ಇದೇ ಯರಗಟ್ಟಿಯ ಗೋಕಾಕ್ ರಸ್ತೆಯ ರತ್ನ ಸಂಗಮ ಹೋಟೆಲ್ ಹತ್ತಿರ ಕಿರಣ್ ಇವರು ತನ್ನ ಗೆಳೆಯನ ಮದುವೆ ಮುಗಿಸಿಕೊಂಡು ಮನೆಗೆ ಹಿಂದಿರುಗುವಾಗ ಏಕಾಏಕಿ ದಾಳಿ ಮಾಡಿ ಕಿಡ್ನಾಪ್ ಮಾಡಿದ್ದಾರೆ. ಇದಕ್ಕೆ ಉಪಯೋಗಿಸಿದಂಥ ವಾಹನ ಸಂಖ್ಯೆ ಕೆ ಎ ಇಪ್ಪತ್ತೈದು ಎಂ ಸಿ ಜೀರೋ ಒಂದು ಆರು ಮೂರು ಎಂದು ಗುರುತಿಸಲಾಗಿದೆ. ಈ ವಾಹನದಲ್ಲಿ ಕಿಡ್ನಾಪ್ ಮಾಡಿ ಸೊಪ್ಪಡ್ಲ ಗ್ರಾಮಕ್ಕೆ ಕರೆತಂದು ಪ್ರವೀಣ್ ನಾರಾಯಣ್ ತಳವಾರ್ ಇವರ ಮನೆಯ ಹತ್ತಿರ ಲೈಟ್ ಕಂಬಕ್ಕೆ ಕಟ್ಟಿ ಹಾಕಿದ್ದಾರೆ. ಸುಮಾರು ನಾಲ್ಕೈದು ಜನ ಸೇರಿ ಮನಸೋ ಇಚ್ಛೆ ಥಳಿಸಿ ಕಿರಣ್ ಹುಣಸಾಳೆ ಎಂಬುವರ ಮರ್ಮಾಂಗಕ್ಕೆ ಕೈ ಹಾಕಿದ್ದಾರೆ ಮತ್ತು ಸುಮಾರು ಐದು ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಒಂದು ವೇಳೆ ಹಣ ಕೊಡದೇ ಇದ್ದರೆ ನಿನ್ನ ಮೇಲೆ ಅಟ್ರಾಸಿಟಿ ಕೇಸು ದಾಖಲು ಮಾಡುತ್ತೇವೆ ಎಂದು ಬೆದರಿಕೆ ಹಾಕಿದ್ದಾರೆ. ಇದು ಅಲ್ಲದೆ ಪ್ರವೀಣ್ ತಳವಾರ್ ಎಂಬಾತನು ಒಂದೇ ಕುಟುಂಬದ ಮೇಲೆ ಈಗಾಗಲೇ ಎರಡು ಅಟ್ರಾಸಿಟಿ ದೂರು ದಾಖಲಿಸಿದ್ದಾನೆ. ಕೊಡ್ಲಿವಾಡ ಮತ್ತು ಹುಣಸಾಳ ಕುಟುಂಬಗಳ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲಿಸಿ ಈಗ ಕೇವಲ ಎರಡು ತಿಂಗಳು ಮಾತ್ರ ಆಗಿದೆ. ಅದಾದ ನಂತರ ಈಗ ಇನ್ನೊಂದು ಕೇಸು ದಾಖಲು ಮಾಡಲು ಮುಂದಾಗಿದ್ದಾನೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲಿಗೆ ಬಂತು ಜಾತಿ ನಿಂದನೆ ದೂರು, ದಂಧೆ ಆಯಿತು ಎಸ್ ಸಿ ಜನರ ಕೇಸು ಅಂತ.
ಸೊ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ. ಮತ್ತೆ ಸಿಗೋಣ. ನಮಸ್ಕಾರ.
ನನ್ನ ಹೆಸರು ಕಿರಣ್ ಜಗದೀಶ್ ಹುಣಸಾಳ್ ಅಂತೇಳಿ. ನಾನು ಸೊಪ್ಪಳ್ಳ ಗ್ರಾಮ ಪಂಚಾಯತಿ ಸದಸ್ಯ, Yaragatti ತಾಲೂಕು, ಸೊಪ್ಪಳ್ಳ ಗ್ರಾಮ, ಬೆಳಗಾಂ ಜಿಲ್ಲೆ. ಈ ನಿನ್ನೆ ದಿನಾಂಕ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆ ಹದಿನೈದು ನಿಮಿಷ ಸುಮಾರಿಗೆ ನಾನು ನನ್ನ ಸ್ನೇಹಿತನ ಮದುವೆಗೆ ಹೋಗಿದ್ದೆ. ಆ ಸಮಯದಲ್ಲಿ ಪ್ರವೀಣ್ ನಾರಾಯಣ್ ತಳವಾರ್ ಮತ್ತು ಅವರ ಸಹೋದರ ಸಂಜು ನಾರಾಯಣ್ ತಳವಾರ್ ಮತ್ತು ಅವರ ಅಳಿಯನಾದ ಬಸು ಗಸ್ತಿಯವರು ಮೂರು ಜನ ಸೇರಿ ನನ್ನ ರೋಡ್ ಮೇಲೆ ಹಿಡ್ಕೊಂಬಂದು ಅಟ್ಯಾಕ್ ಮಾಡಿ ನನಗೆ ಏನೋ ಒಂದು ಜೀವ ಬೆದರಿಕೆ ಹಾಕಿ, ಆಮೇಲೆ ನನ್ನ ಕಬ್ಬು ಮತ್ತು ಕಟ್ಟಿಗೆಯಿಂದ ಸುಮಾರು ಜನರುಗಳ ಮುಂದೆ ಅನೇಕ ಬಾರಿ ಬಡಿದು ನನಗೆ ನನ್ನ ಗುಪ್ತಾಂಗಕ್ಕೆ ಗುಪ್ತಾಂಗಕ್ಕೆ ಕೈ ಹಾಕಿ ನಿನ್ನ ಕೊಲ್ತೀನಿ ಅಂಥೇಳಿ ನನಗೆ ಇದು ಮಾಡಿ ಅವರ ಗ ಸ್ವಿಫ್ಟ್ ಕಾರ್ನಲ್ಲಿ ನನ್ನನ್ನು ತಗೊಂಡು ಹೋಗಿ ಕಿಡ್ನಾಪ್ ಮಾಡಿ ಅಪಹರಿಸಿ ಸೊಪ್ಪಳ್ಳ ಗ್ರಾಮಕ್ಕೆ ಕರ್ಕೊಂಡು ಹೋದರು. ತದನಂತರ ಅವ್ರ ಮನೆ ಎದುರುಗಡೆ ಒಂದು ಲೈಟ್ ಕಂಬ ಇದೆ, ಅಲ್ಲಿ ಕಟ್ಟಿ ಹಾಕಿ ಅಲ್ಲಿ ಕೂಡ ನನ್ನ ಚಿತ್ರಹಿಂಸೆ ಮಾಡಿ ನನ್ನ ತಾಯಿಗೆ, ನನ್ನ ಅಕ್ಕಂಗೆ ಮತ್ತು ನನ್ನ ಕುಟುಂಬಕ್ಕೆ ಅವಾಚ್ಯ ಶಬ್ದಗಳಿಂದ ಬೈದು ನಿಂದಿಸಿ ನನಗೆ ಎರಡು ಲಕ್ಷ ದುಡ್ಡು ಕೊಡಬೇಕು ಅಂತ ಮುಂಚೆ ಹೇಳಿದ್ದೆ, ಈಗ ಐದು ಲಕ್ಷ ದುಡ್ಡು ಕೊಡಲೇಬೇಕು, ಇಲ್ಲಾಂತಂದರೆ ನಿನ್ನ ಜೀವ ತೆಗಿತೀವಿ ಅಂಥೇಳಿ ನನಗೆ ತುಂಬ ತೊಂದರೆ ಮಾಡಿ ನನಗೆ ತುಂಬ ಹೊಡೆದಿದ್ದಾರೆ. ಆನಂತರ ಊರಿನ ಎಲ್ಲರೂ ಹಿರಿಯರು ಬಂದ ತಕ್ಷಣ ಜನ ಜಾಸ್ತಿ ಕೂಡಿದಾಗ ನನ್ನ ಕಂಬದಿಂದ ಉಚ್ಚಿ ಮನೆಯೊಳಗೆ ಕೂಡ ಹಾಕಿ ಅಲ್ಲಿ ಕೂಡ ಧಮಕಿ ಹಾಕಿದರು. ಆ ಸಮಯದಲ್ಲಿ ನನ್ನ ಸ್ನೇಹಿತರು, ಗುರು ಹಿರಿಯರು ಎಲ್ಲರೂ ಊರಿನ ಒಂದಷ್ಟು ಹಿರಿಯರು ಬಂದು ನಾವು ಹಂಗೆ ನನಗೆ ಕೂಡಿಸಿ ಏನು ಸರಿ ಮಾಡೋಕ್ಕೆ ಬರುತ್ತೆ, ನೀ ಹಿಂಗೆ ಮಾಡಬೇಡ ಅಂತ ಹೇಳಿದಾಗ, ಇಲ್ಲ ಹಾಗೆ ಬಿಡಲ್ಲ ಈ ಸೊಳ್ಳೆ ಮಗನ ಹಾಗೆ ಹಿಂಗೆ ಅಂತ ಹೊಲಸು ಹೊಲಸು ಬೈದು ಆಮೇಲೆ ನಂಗೆ ಹೊಡೆದು ಪೊಲೀಸರನ್ನ ಕರೆಸೋವರೆಗೂ ಕರೆಸಿ ನನಗೆ ಆಮೇಲೆ ಅವ್ರು ಹ್ಯಾಂಡ್ ಓವರ್ ಮಾಡಿದರು. ಅವ್ರು ಪೊಲೀಸರು ನನಗೆ ಇಮಿಡಿಯೇಟ್ಲಿ ನನ್ನ ಪರಿಸ್ಥಿತಿ ನೋಡಿ ನನ್ನ ಪ್ರಥಮ ಚಿಕಿತ್ಸೆಗೆ Yaragatti ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ನಂಗೆ ಚಿಕಿತ್ಸೆ ಕೊಡಿಸಿದ್ರು. ನನಗೆ ಹೆಡ್ ಇಂಜುರಿ ಸ್ವಲ್ಪ ತಲೆಯಾಗಿ ಬಲವಾಗಿ ಬಡಿದ್ರಿಂದ ನನಗೆ ಮುಂದಿನ ಚಿಕಿತ್ಸೆಗಾಗಿ ಗೌರ್ಮೆಂಟ್ ಹಾಸ್ಪಿಟ್ಲು ಗೋಕಾಕ್ಗೆ ಬರೆದು ಕೊಟ್ಟರು. ಅಲ್ಲಿ ಬಂದು ನಿನ್ನೆ ಅಡ್ಮಿಟ್ ಆಗಿ ನಾನು ರಾತ್ರಿ ಅಡ್ಮಿಟ್ ಆದಾಗ ಅವರು ಕೂಡ ಅದೇ ಜಾಗಕ್ಕೆ ಬಂದು ಅವ್ರ ಅಳಿಯನಾದ ಬಸವರಾಜ್ ಗಸ್ತಿ ಅವನು ನಂಗೆ ನೋಡಿ ಅವ್ರು ಯಾರ ಹತ್ರ ಮಾತಾಡ್ತಿದ್ದ ಗೊತ್ತಿಲ್ಲ, ಫೋನಲ್ಲಿ ಹೇಳಿ ಅವನು ಇಲ್ಲೇ ಅಡ್ಮಿಟ್ ಇದ್ದಾನೆ ಮಗ, ಬಿಡೋಂಗಿಲ್ಲ ಅವನ್ನ, ಇಲ್ಲೇ ಇದ್ದಾನೆ ಅಂತ ಹೇಳಿ ನನಗೆ ಮತ್ತೆ ನಿನ್ನೆ ಜೀವ ಬೆದರಿಕೆ ಹಾಕಿ ಹೋಗಿದ್ದಾನೆ. ತದನಂತರ ನಾನು ನನ್ನ ಕುಟುಂಬಕ್ಕೆ ತಿಳಿಸಿದಾಗ ಏನಾದರೂ ಆಗಲಿ ನೀನು ಚಿಕಿತ್ಸೆ ಬೇರೆ ಕಡೆ ಪಡೆದುಕೋ ಅಂತ ಹೇಳಿ ನನಗೆ ಈಗ ಅಲ್ಲಿಂದ ರೆಫರೆನ್ಸ್ ಲೆಟ್ರ್ ತೊಗೊಂಬಂದು ನಾನು ಬೆಳಗ್ಗೆ ಈಗ ಖಾಸಗಿ ಆಸ್ಪತ್ರೆಗೆ ಬಂದು ಇಲ್ಲಿ ಅಡ್ಮಿಟ್ ಆಗಿದ್ದೇನೆ. ಇದಕ್ಕಿಂತ ಮುಂಚೆ ನನಗೆ ಸುಮಾರು ಸಾರಿ ಇದೇ ಥರ ಕಿರುಕುಳ ನೀಡಿದ್ದು ಪ್ರವೀಣ್ ನಾರಾಯಣ್ ತಳವಾರ್ ಈತನು. ಅವರು ಮನೆ ನಮ್ಮ ಮನೆ ಈ ಕಡೆ ಆ ರಸ್ತೆ ಅಕ್ಕಪಕ್ಕದಲ್ಲಿದ್ದು, ನಾನು ಹಿಂದೂ ಲಿಂಗಾಯತ್ ಬನಿಜಿಗ ಜಾತಿಯಿಂದ ನಾನು ಗುರುತಿಸ್ಪಡ್ತೀನಿ, ಅವರು ಎಸ್ ಸಿ ಕುಟುಂಬದಿಂದ ಗುರುತಿಸ್ಪಡ್ತಾರೆ. ಆದರೆ ಎಸ್ ಸಿ ಕುಟುಂಬ ನನ್ನ ಕುಟುಂಬಕ್ಕೆ ತುಂಬ ಜನ ಎಲ್ಲರೂ ನಮ್ಗೆ ಹೆಲ್ಪ್ ಮಾಡಿ ನಮ್ಮ ಮನೆಯವ್ರ ಥರನೇ ಇದ್ದರು. ಆದರೆ ಈ ವ್ಯಕ್ತಿ ಮಾತ್ರ ನನಗೆ ಇತ್ತಿತ್ತಲಾಗೆ ನನಗೆ ದುಡ್ಡಿನ ನಂದು ಸ್ವಲ್ಪ ದುಡ್ಡಿನ ವಿಚಾರವಾಗಿ ಮುಂಚೆ ನನಗೆ ಅಲ್ಟ್ರಾಸಿಟಿ ಕೇಸ್ ಹಾಕ್ತೇನೆ ಅಂಥೇಳಿ ನನಗೆ ಹೆದರಿಸಿ ಬೆದರಿಸಿ ಈಶ್ವರ ಗೌಡರ್ ಮತ್ತು ಹೇಮರೆಡ್ಡಿ ಹೊಂಗಲ್ ಅವರ ಸಮಕ್ಷಮದಲ್ಲಿ ಹಿರೇತನ ಮಾಡಿ ನನಗೆ ನಲ್ವತ್ತು ಸಾವಿರ ದುಡ್ಡನ್ನು ಈಗಾಗಲೇ ಪಡೆದುಕೊಂಡಿದ್ದಾನೆ. ಅದಾದ ಮೇಲೆ ನಾನು ಮನೆ ಕಟ್ಟೋ ವಿಚಾರದಲ್ಲಿ ನನ್ನ ಮನೆಗೆ ನೀನು ಕಟ್ಟೋದಾದರೆ ನನಗೆ ಎರಡು ಲಕ್ಷ ದುಡ್ಡು ಕೊಡಬೇಕು, ಇಲ್ಲ ಅಂತಂದರೆ ನೀನು ಮನೆ ಕಟ್ಟಕ್ಕೆ ಬಿಡಲ್ಲ ಅಂಥೇಳಿ ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ರಿಯೇಟ್ ಮಾಡಿಕೊಂಡು ಅದು ಡಾಕ್ಯುಮೆಂಟ್ಲಿ ಎಲ್ಲೆಲ್ಲೋ ಏನೇನೋ ಪ್ರಾಬ್ಲಮ್ ಮಾಡೋಕೆ ಗುದ್ದಾಡಿದ್ದಾನೆ. ಆದ ನಂತರ ನಾನು ಅದಕ್ಕೆ ತಲೆ ಕೆಡಿಸ್ಕೊಳ್ದೆ ಎರಡು ಲಕ್ಷ ಕೊಡೋಕೆ ನಿರಾಕಾರ ಮಾಡಿದ್ದಕ್ಕೆ ಮತ್ತೆ ನನ್ನ ಮೇಲೆ ಕೇಸ್ ಹಾಕಿ ಅಲ್ಟ್ರಾಸಿಟಿ ಕೇಸ್ ಮಾ ಹಾಕಿ ಇದು ಏನು ಪ್ರೂವ್ ಮಾಡೋಕ್ಕಂತ ಗುದ್ದಾಡ್ತಿದ್ದಾನೆ. ಅದಕ್ಕೆ ಸಾಕ್ಷಿಗಳು ಏನೂ ಇಲ್ಲದೆ ಕಾರಣ ನೀನು ನಮ್ಮ ಮನೆಗೆ ಬಂದು ಕಲ್ಲು ಒಗ್ದಿದೀಯ, ನಮ್ಮ ತಾಯಿನ ಬಡ್ದಿದೀಯ, ನಮ್ಮ ತಂದೆಗೆ ಇದು ಮಾಡಿದೀಯ, ನಮ್ಮ ಮಿಸ್ಸಸ್ಸಿಗೆ ಇದು ಮಾಡಿದೀಯ, ಬಡ್ದಿದೀಯ ಅಂಥೇಳಿ ಅವಾಚ್ಯ ಶಬ್ದಗಳ ನಾ ಬಳಕೆ ಮಾಡಿದ್ದೇನೆ ಅಂಥೇಳಿ ಸುಮ್ಮ ಸುಮ್ಮನೆ ನನ್ನ ಮೇಲೆ ಕೇಸ್ ಹಾಕಿ ತೊಂದರೆ ಮಾಡ್ತಾಯಿದ್ದ. ಆ ಕಾರಣಕ್ಕಾಗಿ ಅವನೊಟ್ಟಿಗೆ ನಾನು ಸೇರಬಾರ್ದು, ಅದು ಕೇಸ್ ಏನಾದರೂ ಆದರೆ ಆಗಲಿ ಅಂತ ಹೊರಗಡೆ ಇದ್ದಾಗ ನಾನಿರೋ ಜಾಗವನ್ನು ಗುರುತಿಸ್ಕೊಂಡು ಬಂದು ನನ್ನನ್ನು ಈ ರೀತಿ ಅಪಹರಣ ಮಾಡಿ ಬಡಿದು ಹೊಡೆದು ನನಗೆ ಜೀವ ಬೆದರಿಕೆಯಿಂದ ನನಗೆ ಈ ಥರ ಮಾಡಿದ್ದಾನೆ. ಜನರ ಬಹುಶಃ ಅಲ್ಲಿ ಯಾರಾದರೂ ಜನರು ಇರಲಿಲ್ಲ ಅಂತಂದರೆ ನನಗೆ ಏನು ಮಾಡ್ತಿದ್ರು ಅನ್ನೋ ಭಯ ಕೂಡ ನನಗೆ ಆ ಸಂದರ್ಭದಲ್ಲಿ ಆಯಿತು. ನನಗೆ ನನ್ನ ಗುಪ್ತಾಂಗಕ್ಕೆ ಕೈ ಹಾಕಿ ನನಗೆ ಹಿಚಕಿ ನನಗೆ ಒಂಥರ ಅದು ಹೇಳೋಕ್ಕೆ ನನಗೆ ಮುಜುಗರ ಆಗ್ತಿದೆ. ಆ ಥರ ನನಗೆ ಚಿತ್ರಹಿಂಸೆನ ಮಾಡಿದ್ದಾರೆ. ಇದಕ್ಕೆ ಕಾನೂನು ರೀತಿ ಕಾನೂನು ಸುವ್ಯವಸ್ಥೆಯಲ್ಲಿ ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂಥೇಳಿ ನನ್ನ ಮಾತು ಮುಗಿಸ್ತೀನಿ ಅಷ್ಟೇ.